ನಮಸ್ಕಾರ, DV News Karnataka, ನಾನು ಶಂಕರ್ ತೊಂಟಪಾಡ.
ಮಂಡ್ಯ ನಗರದ ಕಾರಸವಾಡಿ ರಸ್ತೆ ಜಗಜ್ಯೋತಿ ವಿಶ್ವಗುರು ಬಸವೇಶ್ವರ ವೃತ್ತದಲ್ಲಿ ಶ್ರೀ ಜಗಜ್ಯೋತಿ ಬಸವೇಶ್ವರ ಆಟೋ ನಿಲ್ದಾಣ ಮಂಡ್ಯ ಜಿಲ್ಲೆ ರಾಷ್ಟ್ರೀಯ ಬಸವದಳ ಕಾವೇರಿ ನಗರ ಹೌಸಿಂಗ್ ಬೋರ್ಡ್ ರವರ ಸಂಯುಕ್ತ ಆಶ್ರಯದಲ್ಲಿ 70ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮುಖಾಂತರ ಮಾಜಿ ನಗರಸಭಾ ಸದಸ್ಯರಾದ ಕಾಂಗ್ರೆಸ್ ಮುಖಂಡ ಬಿಪಿ ಪ್ರಕಾಶ್ ಮತ್ತು ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷರಾದ ಹೊಸಹಳ್ಳಿ ಶಿವಲಿಂಗೇಗೌಡ ಉದ್ಘಾಟಿಸಿದರು. ಇನ್ನು ಪ್ರಾಸ್ತಾವಿಕವಾಗಿ ಮಾತನಾಡಿದ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷರಾದ ಕಾಂಗ್ರೆಸ್ ಮುಖಂಡ ಹಿರಿಯ ವಕೀಲ ಎಂ ಗುರುಪ್ರಸಾದ್, ನಾವು ಕಳೆದ 35 ವರ್ಷಗಳಿಂದ ಮಹಾನ್ ನಾಯಕರ ಜಾಗೃತಿ ಕಾರ್ಯಕ್ರಮ, ಪರಿಸರ ಸಂರಕ್ಷಣೆ, ಸಾಮಾಜಿಕ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅನೇಕ ಗಣ್ಯರ ಸಮ್ಮುಖದಲ್ಲಿ 70ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದು ಬಹಳ ಸಂತೋಷ. ಕನ್ನಡ ಕಾರ್ಯಕ್ರಮವನ್ನು ಪ್ರತಿಯೊಂದು ನಗರ, ಗ್ರಾಮೀಣ ಪ್ರದೇಶದ ಬೀದಿ ಬೀದಿಗಳಲ್ಲಿ ಆಚರಿಸುವ ಮುಖಾಂತರ ಜನಸಾಮಾನ್ಯರಲ್ಲಿ ಕನ್ನಡ ಹಸಿರು ಕಂಪನ ಮೂಡಿಸುವ ಉದ್ದೇಶವಾಗಿದೆ ಎಂದು ಹೇಳಿದರು.
ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ತಮ್ಮೆಲ್ಲರ ಸಹಕಾರ ಹೀಗೆ ಇರಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಬಹಳ ವಿಶೇಷವಾಗಿ 70ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ನಮಗೆ ಸ್ವಾತಂತ್ರ್ಯ ಬಂದ ನಂತರ ಬಹಳ ವಿಶೇಷವಾಗಿ ಎಲ್ಲ ನಾಡಿನಾದ್ಯಂತ ಹಾಗೂ ವಿವಿಧ ದೇಶಗಳಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಕರ್ನಾಟಕದಲ್ಲಿ, ಅದು ಮಂಡ್ಯ ಜಿಲ್ಲೆನಲ್ಲಿ ಕನ್ನಡವನ್ನ ಹೆಚ್ಚಾಗಿ ಮಾತಾಡ್ತಕ್ಕಂಥ ನಮ್ಮ ಜಿಲ್ಲೆನಲ್ಲಿ ಪ್ರತಿಯೊಂದು ಬಡಾವಣೆಗಳಲ್ಲಿ, ಪ್ರತಿಯೊಂದು ವೃತ್ತದಲ್ಲಿ ಕನ್ನಡ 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 ಅಂತೇಳಿ ಕನ್ನಡದ ಬಗ್ಗೆ ಅರಿವನ್ನು ಮೂಡಿಸ್ತಕ್ಕಂಥದ್ದು, ಕನ್ನಡದಲ್ಲಿ ಹೆಚ್ಚಾಗಿ ಮಾತಾಡ್ತಕ್ಕಂಥದ್ದು, ಇಂಥ ಕಾರ್ಯಕ್ರಮಗಳು ಹೆಚ್ಚೆಚ್ಚು ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ತಮ್ಮೆಲ್ಲರ ಸಹಕಾರದಿಂದ ಜಗಜ್ಯೋತಿ ಬಸವೇಶ್ವರ ವೃತ್ತದಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಜಗಜ್ಯೋತಿ ಬಸವಣ್ಣವರು 12ನೇ ಶತಮಾನದಲ್ಲಿ ಕನ್ನಡದಲ್ಲಿ ಹೆಚ್ಚು ಹೆಚ್ಚು ಕನ್ನಡದಲ್ಲಿ ವಚನಗಳನ್ನು ಬರೆಯೋದ್ರ ಮುಖಾಂತರ ಕನ್ನಡಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟಂತವರು. ಇವನಾರವ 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 ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತಕ್ಕಂಥ ಮಾತನ್ನು ಹೇಳಿದ್ರು. ದಯವೇ ಧರ್ಮದ ಮೂಲವಯ್ಯ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಹೀಗೆ ಸಾಮಾಜಿಕ ಸಮಾನತೆಯನ್ನ ಸಾರಿದ್ರು. ಅಂತ ಒಂದು ವೃತ್ತದಲ್ಲಿ ಇವತ್ತು ಬಹಳ ವಿಶೇಷವಾಗಿ ಕನ್ನಡದಲ್ಲಿ ವಚನಗಳನ್ನು ಹೇಳೋದ್ರ ಮುಖಾಂತರ ಒಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದೀವಿ. ಅದಕ್ಕೆ ತಾವೆಲ್ಲ ಬಂದಿರತಕ್ಕಂಥದ್ದು ಬಹಳ ಸಂತೋಷವಾದಂತ ವಿಷಯ. ತಮ್ಮೆಲ್ಲರಿಗೆ ಮತ್ತೊಮ್ಮೆ ವಂದಿಸ್ತಾ, ಈಗ ಸನ್ಮಾನ್ಯ ಹಿರಿಯ ಮುಖಂಡರು, ಸಮಾಜದ ಚಿಂತಕರಾದಂತಹ ಶಿವಲಿಂಗೇಗೌಡರು ಒಂದೆರಡು ಮಾತಾಡಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ಹಲೋ, ಈ ಸುಂದರ ಸಂಜೆಯ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಹಾಗೆ ಪ್ರತಿ ವರ್ಷವೂ ಈಗಾಗಲೇ ನಮ್ಮ ಗುರುಗಳ ಪ್ರಸಾದಗಳಿಗೆ 90ನೇ ಇಸ್ವಿಯಿಂದ, 1990 ಇಸ್ವಿಯಿಂದ ಪ್ರತಿ ವರ್ಷವೂ ನಮ್ಮ ಜಗಜ್ಯೋತಿ ಬಸವೇಶ್ವರ ಆಟೋ ವೃತ್ತದಲ್ಲಿ ಆಟೋ ಚಾಲಕರು ಹಾಗೂ ನಮ್ಮ ಸ್ನೇಹಿತರು ಎಲ್ಲ ಒಗ್ಗೂಡಿ ಪ್ರತಿ ವರ್ಷದಂತೆ ಈ ವರ್ಷವೂ ಈ ವಿಜೃಂಭಣೆಯಿಂದ ನಮ್ಮ ಕನ್ನಡ ರಾಜ್ಯೋತ್ಸವ ಆಚರಣೆ ನಮಗೆಲ್ಲ ಒಂದು ಸಂತೋಷದ ವಿಷಯ. ಹಾಗೆ ಈ ಪಕ್ಕಪಕ್ಕದ ಹೌಸಿಂಗ್ ಬೋರ್ಡ್ ಹಾಗೂ ಕಾವೇರಿ ನಗರ, ದ್ವಾರಕಾ ನಗರ ಇಲ್ಲೆಲ್ಲ ಸ್ಥಳೀಯ ನಮ್ಮ ಹಿರೀಕರು ಹಾಗೂ ನಮ್ಮ ಪ್ರಕಾಶ್ ಅವರು, ಅಪ್ಪಾಜಪ್ಪನವರು, ನಮ್ಮ ಅನುಪಮ ಡಾಕ್ಟರ್ ಅವರು, ನಮ್ಮ ಪುಟ್ಟಸ್ವಾಮಿ ಅವರು, ಚೆನ್ನಪ್ಪರು, ಎಲ್ಲ ಸ್ನೇಹಿತರುಗಳು. ನನಗೆ ಏನಂದ್ರೆ ಇಲ್ಲಿ ಹೋಗಿ ಬರುವಾಗ ದಿನ ನೋಡ್ತಾ ಇದ್ದೆ, ನಮ್ಮ ಆಟೋ ಚಾಲಕರು ಭಾರಿ ಚಿಂತನೆ, ಇದೊಂದು ಸರ್ಕಲ್ ಮಾಡಿ ಒಂದು ಇದು ಮಾಡಬೇಕು ಅಂತ ಅವ್ರು ಆಗಿನಿಂದ ನಮ್ಮ ಆಟೋ ಚಾಲಕರು, ನಮ್ಮ ಸ್ನೇಹಿತರುಗಳು ಸುಮಾರು ಜನ ಎಲ್ಲ ನಮ್ಗೆ ಗೊತ್ತಿರೋರೆ. ಪಾಪ ನನ್ಗೂ ಆ ಬಂದ್ ಬಂದು ವಿಶ್ ಮಾಡ್ತಾ ಇರ್ತಾರೆ, ನಮ್ಗೆ ಟೈಮ್ ಇಲ್ಲ ಮಾತಾಡೋಕೆ. ಆದ್ರೂ ನನಗೆ ನಾಲ್ಕೈದು ಜನ ಫೋನ್ ಮಾಡಿ ನಿನ್ನೆಯಿಂದ ಹೇಳ್ತಾ ಇದ್ರು. ಹಾಗೂ ಆ ದೇವರು ಎಲ್ಲರ ಆರೋಗ್ಯ ಐಶ್ವರ್ಯ ಕೊಟ್ಟು ಮುಂದೆ ಇದೇ ತರ ನಡೆಸಿ ಎಲ್ಲರೂ ನಾವೆಲ್ಲ ಒಗ್ಗೂಡಿ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಅಂತೇಳಿ ನನ್ನ ಕರೆಸಿ ಎರಡು ಮಾತಾಡೋ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ನನ್ನ ಧನ್ಯವಾದಗಳು.
ಸನ್ಮಾನ್ಯ ಶಿವಲಿಂಗೇಗೌಡರಿಗೆ ಧನ್ಯವಾದಗಳು. ಈಗ ನಮ್ಮ ಹಿರಿಯ ಲೆಕ್ಕ ಪರಿಶೋಧಕರು ಸಮಾಜ BM ಅಪ್ಪಾಜಪ್ಪನವರು ಮಾತಾಡ್ಬೇಕು ಅಂತ ಕೇಳ್ತಾರೆ.
ಎಲ್ಲರಿಗೂ ನಮಸ್ಕಾರ. ಇಂದು ಜಗಜ್ಯೋತಿ ಬಸವೇಶ್ವರ ಆಟೋ ನಿಲ್ದಾಣದ ಎಲ್ಲ ಆಟೋ ಚಾಲಕರು ಹಾಗೂ ಬಸವದಳದ ಅಧ್ಯಕ್ಷರಾದಂಥ ಗುರುಪ್ರಸಾದ್ ಮತ್ತು ಅವರ ಸಂಘಟನೆಗಳು ಸೇರಿ ಇವತ್ತು 70ನೇ ವರ್ಷದ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕರ್ನಾಟಕ ಏಕೀಕರಣ ಆದ ನಂತರ ನಮ್ಮ ಈ ಕನ್ನಡ ರಾಜ್ಯೋತ್ಸವ ಎಲ್ಲ ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ಕನ್ನಡದ ಬಗ್ಗೆ ಅಭಿಮಾನವನ್ನ ಇಟ್ಕೊಂಡು ಎಲ್ಲ ಪ್ರತಿ ತಿಂಗಳು.
ನಮ್ಮ ಈ ಒಂದು ಕಾರ್ಯಕ್ರಮ ಯಾವಾಗಲೂ ಸಹ ಯಾರು ಸಹ ಈ ಬೆನ್ನೆಯಿಂದ ಕೆಲಸ ಮಾಡಿರೋ ನಮ್ಮ ಹಿಂದೆ ಇರ್ತಾರೆ ಅಂತ ನಮ್ಮ ಆಟೋ ವೃಂದದವರು ಶ್ರಮವಹಿಸಿ ಹಗಲು ರಾತ್ರಿ ಇಲ್ಲಿ ಏನು ಈ ಕಾರ್ಯಕ್ರಮ ನಿರೂಪಣೆ ಆಗ್ತಾ ಇದೆ, ಪ್ರತಿಯೊಬ್ಬಕ್ಕೂ ಸಹ ಬೆನ್ನಿಂದ ನಿಂತಿರುವಂತಹ ಸಹೃದಯಗಳು ಸುಮಾರು ಜನ ಹಿರಿಯ ನಾಗರಿಕರು ಇದ್ದಾರೆ. ಸೊ ಜೊತೆಗೆ ನಮ್ಮ ಸ್ನೇಹಿತ ಬಳಗ ಇದೆ, ಅವರಿಗೆ ನಾನು ಈ ಸಂದರ್ಭದಲ್ಲಿ ಅವರಿಗೆ ವಂದನೆಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ದಿನಗಳಲ್ಲಿ ಅವರು ಏನೇ ಒಂದು ಕಾರ್ಯಕ್ರಮ ನಿರೂಪಣೆ ಮಾಡಿದ್ರು ಸಹ ನಮ್ಮ ಅಭಯಹಸ್ತ ಇದ್ದೇ ಇರುತ್ತೆ, ನಮ್ಮಿಂದ ಸಹಾಯ ಇರುತ್ತೆ. ಅವರು ಮುಂಚೂಣಿ ಬರಬೇಕು, ಯಾಕೆಂದ್ರೆ ನಾವುಗಳಲ್ಲ, ನೀವು ನಮಗೆ ಸಹಕಾರ ಕೊಟ್ಟಿರೋ, ನೀವು ಮುಂದೆ ಬಂದು ನಮಗೆ ಮಾತಾಡಬೇಕು. ನಿಮ್ಮ ಏನಾದ್ರು ಸವಲತ್ತುಗಳೇನಾದ್ರು ಇದ್ರೆ ನಮಗೆ ಹೇಳಿದ್ರೆ ಅದನ್ನು ನಾವು ಸಾಧ್ಯವಾದಷ್ಟು ನಿಭಾಯಿಸುವಂತ ಒಂದು ಮನಸ್ಥಿತಿ ನಾವು ಕೊಡೋಕೆ ಅನುಕೂಲ ಆಗ್ತದೆ. ದಯಮಾಡಿ ಬರಬೇಕು, ಯಾಕೆಂದ್ರೆ.
ಆದಂತಹ ಸನ್ಮಾನ್ಯ ಶ್ರೀಮತಿ ಅನುಪಮರವರು ಎರಡು ಮಾತಾಡಬೇಕು ಅಂತ ಕೇಳ್ತಾರೆ.
ನಮಸ್ತೆ ಎಲ್ರಿಗೂ, ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಎಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಆಟೋ ಚಾಲಕರೇ ಕನ್ನಡನ ಎತ್ತಿ ಹಿಡಿಯೋದು ಅಂತ ಅನ್ಸುತ್ತೆ. ಯಾಕೆಂದ್ರೆ ನವೆಂಬರ್ ಬರ್ತಿದ್ದಂಗೆ ಎಲ್ರೂ ಎಲ್ಲ ಯಾವ್ದು ಆಟೋ ಸ್ಟ್ಯಾಂಡ್ಸ್ ಇದೆ ಅದೆಲ್ಲೆಲ್ಲ ಕಡೆನೂ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವನ ಆಚರಿಸ್ತಾರೆ. ನನ್ನ ಈ ಸಂದರ್ಭದಲ್ಲಿ ನನ್ನ ಕೋರಿಕೆ ಇಲ್ಲಿರೋ ಹಿರಿಯರಿಗೆಲ್ಲ ಏನಂದ್ರೆ, ಇಲ್ಲಿ ಆಟೋ ಚಾಲಕರೆಲ್ಲ ಒದ್ದಾಡ್ತಿರ್ತಾರೆ ಅಂದ್ರೆ ದೇಣಿಗೆ. ಸೊ ನಾನ್ ಹೇಳೋದು, ಅವ್ರು ಕೇಳೋಕ್ಕಿಂತ ಮುಂಚೆ ನಾವುಗಳೇ ಎಲ್ಲ ಸೇರಿ ಒಂದೊಂದು ಇದನ್ನ ವಹಿಸ್ಕೊಂಡು ಇನ್ನೂ ಅದ್ಧೂರಿಯಾಗಿ ಮಾಡ್ಬೋದು, ಇನ್ನೂ ಚೆನ್ನಾಗಿ. ಅಪ್ಪಾಜಪ್ಪನವ್ರು ಹೇಳ್ದಂಗೆ ಕನ್ನಡ ಗೀತೆಗಳನ್ನ ಹಾಡೋದ್ರಿಂದ ಮತ್ತೆ ಬೇರೆ ಹಿರಿಯರನ್ನ ಕರೆದು ಸನ್ಮಾನ ಮಾಡೋದ್ರಿಂದ ಎಲ್ಲಾನು ಕಾರ್ಯಕ್ರಮನ ಇನ್ನೂ ಉನ್ನತ ಮಟ್ಟದಲ್ಲಿ ನೆರವೇರಿಸಬಹುದು ಅನ್ನೋದು ನನ್ನ ಉದ್ದೇಶ. ದಯವಿಟ್ಟು ಎಲ್ಲರೂ ಸಹಕರಿಸಿ, ನೆನ್ಪಿಟ್ಕೊಂಡಿರಿ. ಮುಂದಿನ ನವೆಂಬರ್ನಲ್ಲಿ ಎಲ್ಲರೂ ನಾವೇ ಮುಂದೆ ಬಂದು ಇದನ್ನ ನಡೆಸ್ಕೊಡೋಣ, ಅವರಿಗೆ ಸಹಾಯ ಆಗೋಣ. ಅವರು ಎಲ್ಲ ಕೆಲಸ ಮಾಡ್ತಾರೆ, ಅವ್ರಿಗೆ ಬೇಕಾಗಿರೋದು ನಮ್ಮಿಂದ ಧನ ಸಹಾಯ. ಸೊ ಅದನ್ನ ಯಾರು ತಪ್ಪದೆ ಎಲ್ರೂ. ಮತ್ತೆ ನನಗೆ ಇನ್ನೊಂದು ಏನ್ ಅನ್ಸಿದ್ದು ಅಂದ್ರೆ, ಎಲ್ಲರೂ ಉದಾರಿಗಳೇ, ಆದ್ರೆ ಹೋಗಿ ಕೇಳ್ಬೇಕು. ನಾವೇ ವಾಲಂಟಿಯರ್ ಕೊಟ್ಬಿಟ್ರೆ, ಅಂದ್ರೆ ನಾವೇ ಸ್ವಇಚ್ಛೆಯಿಂದ ಕೊಟ್ಬಿಟ್ರೆ ಇನ್ನೂ ಖುಷಿ ಅವರಿಗೆ. ದಯವಿಟ್ಟು ಇದೊಂದು ನೆನಪಲ್ಲಿಟ್ಕೊಳ್ಳಿ. ಮತ್ತೊಮ್ಮೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು, ವಂದನೆಗಳು.
ಮೇಡಮ್ ಅವರಿಗೆ ಧನ್ಯವಾದಗಳು.